ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಬ್ಯಾಂಕ್ ರಾಯಚೂರು ಶಾಖೆ ಮ್ಯಾನೇಜರ್ ಅವರು, ಪರಿಮಳ ಎಂಬ ಗ್ರಾಹಕರು ಉಳಿತಾಯ ಖಾತೆ ಜೊತೆಗೆ ಬ್ಯಾಂಕ್ನಲ್ಲಿ ಲಭ್ಯ ಇರುವ ವಿಮಾ ಯೋಜನೆಯ ಕಂತು ಪಾವತಿ ಮಾಡುತ್ತಿದ್ದ ಅವರು ಡಿಸೆಂಬರ್ ತಿಂಗಳಲ್ಲಿ ಆಕಸ್ಮಿಕವಾಗಿ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಹಿನ್ನೆಲೆಯಲ್ಲಿ ನಿಯಮಾನುಸಾರ ಅವರ ಕುಟುಂಬದ ಸದಸ್ಯರಿಗೆ ಬ್ಯಾಂಕ್ ವಿಮಾ ಚೆಕ್ ವಿತರಣೆ ಮಾಡಿದೆ ಎಂದು ಹೇಳಿದರು.
ಈಚೆ ಒಳಗೆ ಬನ್ನಿ.
ನನ್ನ ಹೆಸರು ಶೇಖರ್, ಕರ್ನಾಟಕ ಬ್ಯಾಂಕ್ ಮ್ಯಾನೇಜರು, ರಾಯಚೂರು ಬ್ರಾಂಚು. ಪರಿಮಳ ಅಂತೇಳಿ ಒಬ್ಬರು ಕಸ್ಟಮರು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಒಂದು ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡಿದರು ನಮ್ಮ ಬ್ಯಾಂಕಲ್ಲಿ. ಹಾಗಾಗಿ ಸೇಮ್ ನಮ್ಮ ಬ್ಯಾಂಕಲ್ಲಿ ಒಂದು ಸುರಕ್ ಕೆ ಬಿ ಎಲ್ ಸುರಕ್ಷಾ ಅಂತೇಳಿ ಒಂದು ಇನ್ಸೂರೆನ್ಸ್ ಪ್ರಾಡಕ್ಟ್ ಲಾಂಚ್ ಮಾಡಿದ್ದಾರೆ ನಮ್ಮವರು. ಈಗ ಅದರಲ್ಲಿ ನಾವು ಮುನ್ನೂರು ರೂಪಾಯಿದು ಪ್ರೀಮಿಯಮ್ಮು ಕಟ್ಟಿದರೆ ಕಸ್ಟಮರು, ಅದಕ್ಕೆ ಹತ್ತು ಲಕ್ಷ ಆಕ್ಸಿಡೆಂಟಲ್ ಇನ್ಸೂರೆನ್ಸ್ ಕವರೇಜ್ ಇರ್ತದೆ. ಸೊ ಈಗ ಮೊನ್ನೆ ಅಕಸ್ಮಾತಾಗಿ ಮೊನ್ನೆ ಡಿಸೆಂಬರಲ್ಲಿ ನಮ್ಮ ಕಸ್ಟಮರ್ ಪರಿಮಳ ಅಂತೇಳಿ ಸ್ಕೂಲಲ್ಲಿ ಅವ್ರ ಮಕ್ಕಳನ್ನ ಬಿಟ್ಟು ವಾಪಸ್ ಹೊರಗೆ ಹೊರಗೆ ಬರುವಾಗ ಸ್ಕೂಟಿ ಸ್ಕೂಟಿಯಲ್ಲಿ ಹೋಗುವಾಗ ಒಂದು ಟ್ರ್ಯಾಕ್ಟರ್ ಎದುರುಗಡೆ ಬಂದಿದೆ. ಸೊ ಆಗ ಅಕಸ್ಮಾತಾಗಿ ಆಕ್ಸಿಡೆಂಟ್ ಆಗಿದ್ದಾರೆ, ತೀರ್ಕೊಂಡಿದ್ದರು ಅವರು. ಈಗ ಅವ್ರದ್ದು ಒಂದು ಹತ್ತು ಲಕ್ಷ ಇನ್ಸೂರೆನ್ಸ್ ಕವರೇಜ್ ಇದೆ ನಮ್ಮ ಬ್ಯಾಂಕಲ್ಲಿ. ಸೊ ಅದಕ್ಕಾಗಿ ನಾವು ಹತ್ತು ಲಕ್ಷ ಕ್ಲೇಮ್ ಮಾಡಿ ಅವರಿಗೆ ಇವತ್ತು ಚೆಕ್ ಹ್ಯಾಂಡ್ ಓವರ್ ಮಾಡಿದ್ದೀವಿ ಅಂತ.
ಕುಟುಂಬ ಸದಸ್ಯರು ಮಾತನಾಡಿ ಬ್ಯಾಂಕಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಎಲ್ಲ ರೀತಿಯಿಂದ ನಮಗೆ ಅವರು ಚೆನ್ನಾಗಿ ನಡ್ಕೊತಾ ಇದ್ರು ವೆಂಕಟೇಶ್ ಸರ್. ಅದೇ ರೀತಿಯಾಗಿ ನಾವು ಕೂಡ ಬ್ಯಾಂಕಲ್ಲಿ ಚೆನ್ನಾಗಿ ಅಕೌಂಟನ್ನು ಮೇಂಟೈನ್ ಮಾಡ್ತಾಯಿದ್ವಿ. ಇದು ಯಾರಿಗೂ ತಿಳಿಯದೇ ಇರತಕ್ಕಂಥ ಒಂದು ಅವಘಡ ನಡೆದ ಮೇಲೆ ಒಂದು ಸ್ವಲ್ಪ ದಿವಸಗಳಾದ ಮೇಲೆ ವೆಂಕಟೇಶ್ ಸರ್ ನಮಗೆ ಈ ಥರ ಹೇಳಿದರು, ಒಂದು ಸಲ ಅಕೌಂಟು ನೀವು ತೋರಿಸ್ರಿ, ಅದ್ರದ್ದು ಏನಾದರೂ ಇರ್ಬೋದಾ ಅಂತಂದು. ಅವಾಗ ನಾವು ಅಕೌಂಟೆಲ್ಲ ಚೆಕ್ ಮಾಡಿಸಿದಾಗ ಅವರೇ ನಮ್ಗೆ ಇದು ಈ ಥರ ಹೇಳಿದರು, ನಮಗೆ ಗುರ್ತಿದ್ದಿಲ್ಲ ಅದು ಕಟ್ಟಾಗ್ತಾ ಇದೆ ಅಂತಂದು. ವೆಂಕಟೇಶ್ ಸರ್ ಅದು ಯಾವುದೋ ಒಂದು ನಮ್ಗೆ ಒತ್ತಡ ಮಾಡಿ ಅವರು ಏನು ಮಾಡಿದರೂ ಗೊತ್ತಿಲ್ಲ. ಅದು ಬ್ಯಾಂಕಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದರೂ ಕೂಡ ಇವತ್ತಿಗೆ ಸಾಲದು ನಮಗೆ. ಬಹಳ ಭಗವಂತ ನಮ್ಗೆ ರಾಯರೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದರೆ ಆ ಪರಿಸ್ಥಿತಿ ಯಾರಿಗೂ ಸರಿ ಇದ್ದಿಲ್ಲ, ನಮಗೆ ಭಾಳ ಅವಶ್ಯಕತೆ ಇತ್ತು ಇದು. ಆದರೆ ಈ ಈ ಮೂಲಕವಾಗಿ ನಮಗೆ ಈ ದುಡ್ಡು ಬರಬಾರ್ದಾಗಿತ್ತು. ಅದು ಭಗವಂತ ಈ ಥರ ಮಾಡಿದಾನೇನೋ ಗೊತ್ತಿಲ್ಲ. ಹೋಗಿರ್ತಕ್ಕಂಥ ಆತ್ಮಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಕೂಡ ನಮ್ಮ ಇಬ್ಬರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ.